ಬ್ರಹ್ಮನಿಷ್ಠ ಸದ್ಗುರು ಶಿವಾನಂದ ಮಹಾಸ್ವಾಮಿಗಳು ದಾವಣಗೆರೆಯವರ ಪುಣ್ಯಚರಣಗಳಿಗೆ ಹಣೆ ಹಚ್ಚಿ, ಹನುಮನಹಳ್ಳಿಯ ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುಗಳಾಗಿರ್ತಕ್ಕಂಥ ಶಿವಬಸವ ಮಹಾಸ್ವಾಮಿಗಳ ಚರಣಗಳಿಗೆ ಹಣೆ ಹಚ್ಚಿ, ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಭೆಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಅಣ್ಣಿಗೇರಿ ನಗರದ ಮುಖ್ಯಸ್ಥರೇ, ತಾಯಂದಿರೇ, ಸಂಗೀತ ಬಳಗವೇ, ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಪುಣ್ಯ ಎಲ್ಲಿ ಮಠ ಇರ್ತದ ಅಲ್ಲಿ ಮಠ ಮನುಷ್ಯನ ಆಟ ನಡೀತಿರ್ತದ. ಅವ ಏನ್ ಮಾಡಿದ್ರೂ ಕೂಡ ದಕ್ತಿರ್ತದ. ಯಾವಾಗ ಪುಣ್ಯದ ಗಂಟು ಕರಗುತ್ತೋ ಒಂದು ಕಲ್ಲುನು ಕೂಡ ಎದ್ದು ಗುಡ್ಡಾಗಿ ನಿಲ್ತದಂತ. ಪುಣ್ಯ ಅಂದ್ರೆ ಏನು ಮತ್ತ ಅದನ್ನ ಹೆಂಗ್ ಗಳಿಸ್ಕೋಬೇಕು? ಅದು ಇದ ಜನ್ಮದಾಗ ಸಾಧ್ಯ ಆಕತ್ತೋ ಏನ್ ಹಿಂದಿನ ಜನ್ಮದಾಗಿಂದ ಇದ್ರ ಅದು ಕೆಲ್ಸಕ್ಕೆ ಬರ್ತದೋ? ಒಮ್ಮೊಮ್ಮೆ ಹಿಂಗ ಅನಸ್ತತಿ, ಅವ ದುಷ್ಕರ್ಮಿಯಾಗಿರ್ತಾನ, ಊರಿಗೆ ಬೇಡಾಗಿರ್ತಾನ, ಆದ್ರ ಅವಂದೆಲ್ಲಾ ಚಲೋ ನಡೆದಿರ್ತತಿ. ಬಹಳ ಮಂದಿ ಕೇಳ್ತಿರ್ತಾರೆ, ಏನ್ರಿ ಅವ್ ಮಾಡಬಾರ್ದೆಲ್ಲ ಮಾಡಿರ್ತಾನ, ಆದ್ರೂ ಒಂದೆಲ್ಲ ಚಲೋನ ಐತಲ್ಲ, ಹೆಂಗಿದು? ಅವಾಗ ಅವನ ಹಿಂದಿನ ಪುಣ್ಯ ಇವತ್ತು ಅವನ್ ಕಾಪಾಡ್ತಿರ್ತದ. ಮುಳುಗುಂದ ಮಹಾನ್ ಶಿವಗಳು ಹೇಳ್ತಾರ, ಹಿಂದಿನ ಪುಣ್ಯವನ್ನು ಇಂದುಂಡುಡಬೇಕು. ಹಿಂದೆ ಮಾಡಿರ್ತಕ್ಕಂಥ ಪುಣ್ಯ ಇವತ್ತು ಅವನ್ ಕೆಲ್ಸಕ್ಕೆ ಬರ್ತಿರ್ತದ. ಅವ ಏನ್ ಮಾಡಿದ್ರು ನಡೀತಿರ್ತದ. ಅವ ಮಣ್ಣು ಮುಟ್ಟಿದ್ರು ಚಿನ್ನಕ್ಕಿರ್ತದ. ಅವ ಎಷ್ಟೇ ಕರ್ಮದ ಕೆಲಸ ಮಾಡಿದ್ರು ಕೂಡ ಅವನನ್ನ ಅದು ಕಾಪಾಡ್ತಿರ್ತದ. ಯಾವಾಗ ಗಂಟು ಕರಗುತ್ತೋ ಹೇಳಾಕವಲ್ಲೆ ಅಂತಿರ್ತದ ಗುರುಗಳು. ಅದನ್ನ ಅವನ ಸುದ್ದಿ ಹೇಳಾಕವಲ್ಲೆ ನಾನು ಅಂತೇಳಿ ಅಂತಿದ್ರು. ಯಾಕೆ ಹಿಂಗಾಕತಿ? ಎಲ್ಲಾ ಚಲೋ ಇದ್ದಾಗ ಅವ್ರು ಹೇಳ್ತಾರ, ಇದ್ದಾಗ ಕರೆದು ದಾನವ ಮಾಡು. ಎಲ್ಲ ಇದ್ದಾಗ ಕರೆದು ದಾನ ಮಾಡ್ಬೇಕಂತ, ಕರೆದು ಕೊಡ್ಬೇಕಂತ. ಅವಾಗ ಕೊಡಾಕ್ ಹಚ್ಚಂಗಿಲ್ಲ ಅದು, ಅವಾಗ ನೀಡಾಕ್ ಹಚ್ಚಂಗಿಲ್ಲ. ಒಮ್ಮೆ ಹಿಂಗಾಗಿತ್ತು, ಬಹಳ ದೊಡ್ಡ ಶ್ರೀಮಂತ ಗುರುಗಳು ಅವನ ಮನೆಗೆ ಪರೀಕ್ಷೆಗೆ ಹೋದ್ರು, ನೋಡೋನು ಏನ್ ಮಾಡ್ತಾನಂತ. ಅವ್ರು ಹೆಂಗ್ ಹೋದ್ರಂದ್ರ ತಿರುಕರ ವೇಷ ಹಾಕೊಂಡು ಹೋದ್ರು. ಭವತಿ ಭಿಕ್ಷಾಂದೇಹಿ ಅಂದ್ರ ಅವನ ಮನಿ ಮುಂದೆ ಹೋಗಿ ನಿಂತು. ಹಿಂಗ ಚಳಿಗಾಲ, ಕೆಟ್ಟ ಚಳಿ, ಇವ್ರ ಬರೇ ಮೈಲಿ ಬಂದಾರ. ಅದನ್ನ ಇದನ್ನ ತಗೊಂಡ್ ಏನ್ ಮಾಡವದಿಯೋ, ಈ ಬೆಲ್ಲದ ಪಾಟ್ ತಗೋ ಇದನ್ನ ಅಂತ ಹೇಳಿ ತಿಳ್ಕೊಂಡು ಹೋಗದವ ಶ್ರೀಮಂತ. ಆತಪ್ಪ ಚಲೋನ ಮಾಡಿದೆ ಅಂತ ಹೇಳಿ ತಗೊಂಡು ಹೋಗ್ಬಿಟ್ರು. ಮುಂದೆ ಕಾಲಾನಂತರದೊಳಗ ಪುಣ್ಯದ ಗಂಟ ಎಲ್ಲ ಕರಗಿತು. ಚಲೋ ಗಳಿಸಿಟ್ಟಿದ್ದ ಮಗ ಗೋವಾಕ್ ಹೋಗಾಮಿದ್ದ. ಆ ಕೆಶಿನ್ ಆಡೋದು, ಇಸ್ಪೆಟ್ ಆಡೋದು ಇಂಥದ್ರಾಗ ತೊಡಗಿದ. ಎಷ್ಟು ಗಳಿಸಿದ್ನಲ್ಲ ಎಲ್ಲನೂ ಕರಗಿಸಿಟ್ಟಿದ್ದ. ಯಾವ ಊರಾಗ ಬಹಳ ಶ್ರೀಮಂತಿಕೆಯಿಂದ ಅಡ್ಡಾಡ್ತಿದ್ನ ಆ ಊರಾಗಿನ್ನ ಹೆಂಗಿರುದಪ್ಪ ಅಂತ ಹೇಳಿ ಒಂದ್ ರಾತ್ರಿ ಎದ್ದು ಅಲ್ಲಿಂದ ಜಗ ಬಿಟ್ಟುಬಿಟ್ಟ. ಹೋದ ಹೋದ ಕೆಟ್ಟ ಹಾಳು ಗುಡಿ, ಅಲ್ಲಿ ಹೋಗಿ ಈ ರಾತ್ರಿ ಕಳೆದ್ರಾತ, ಮಾರನೇ ದಿವ್ಸ ಮತ್ ಮುಂದೆ ಪ್ರಯಾಣ ಮಾಡಿದ್ರಾತಂತ ಹೋದ. ಇಂಥ ಚಳ್ಯಾಗ ಗಡಗಡಗಡ ನಡುಕೊಂತ ಹೊರಗ್ ಕುಂತಿದ್ದ ಕಟ್ಟಿ ಮ್ಯಾಗ. ಕತ್ಲು ಗವದಿತ್ತು. ಒಳಗನಿಂದ ಯಾರೋ ಒಂದು ರಗ್ಗನೆ ಅಂತದ್ ಒಗದಂಗ ಇವನು ಯಾರ ದೇವರ ಒಗದಿರ್ಬೇಕಂತ ಹೇಳಿ ಇವನು ಮೈ ತುಂಬ ಹೊತ್ಕೊಂಡು ಕುಂತ. ಬೆಳಗು ಚುಮು ಚುಮು ಬೆಳಗು ಹರಿಯಾಕತ್ತಿತ್ತು. ಒಳಗಿನಿಂದ ಇವನ್ ಮನಿಗೆ ಏನ್ ಹಿಂದ್ ಬಂದು ಭಿಕ್ಷೆ ಬೇಡಿದ್ನಲ್ಲ ಆ ಗುರು ಬಂದು ನೋಡಿ ನಗಾಕತ್ತ. ಅವ ಅಂದ, ಯಪ್ಪ ನೀವು ಬಂದಾಗ ನಾನು ನಿಮ್ಮನ್ನು ತಾತ್ಸಾರ ಮಾಡಿದೆ. ಏನ್ ತಾತ್ಸಾರ ಮಾಡಿಲ್ಲಪ್ಪ, ಇಷ್ಟು ದಿವಸ ನನ್ನ ಮೈ ಮುಚ್ಚಿತ್ತದು ಚಳಿಗೆ, ಈಗ ನಿನ್ನ ಮೈ ಮುಚ್ಚೈತಿ, ನೀನೇನ್ ಕೊಟ್ಟಿದ್ದಲ್ಲ ಅದ ಬೆಲ್ಲದ ಪಾಠ ಈಗ ನಿನ್ ಕಾಪಾಡಕತ್ತೈತಿ ಅಂತ ಹೇಳಿ ಹೇಳ್ತಾರೆ. ನಾವೇನ್ ಕೊಟ್ಟಿರ್ತೇವೆ ಅದಷ್ಟೇ ನಮ್ಮನ್ನು ಕಾಪಾಡ್ತದೆ. ನಾವ್ ಯಾವುದನ್ನು ಪುಣ್ಯದ ಕೆಲಸ ಅಂತ ಮಾಡಿರ್ತೇವಿ ಅದಷ್ಟೇ ನಮಗ ಬಂದು ನಮ್ಮ ಬೆನ್ನೆಲುಬಾಗಿ ನಿಲ್ತದ. ಉಳ್ದದ್ದು ಯಾವುದೂ ಬರುದಿಲ್ಲ, ಯಾವುದೂ ನಮ್ಮ ಹಿಂದೆ ಬರಂಗಿಲ್ಲ. ಹಿಂಗಾಗಿ ಇರುವಾಗ ದೇವರು ಕೊಟ್ಟಾಗ, ಮೈಯಾಗ ಶಕ್ತಿ ಇದ್ದಾಗ ಸೇವಾ ಮಾಡು ಅಂತ ಹೇಳ್ತಾನ. ಹಣ ಸಂಪತ್ತಿದ್ದಾಗ ದಾನ ಮಾಡು ಅಂತ ಹೇಳ್ತಾನ. ಹೇಳಂಗಿಲ್ಲ ಶರಣ್, ಹಣವಿದ್ದಾಗಲೇ ಮಾಡ್ಬೇಕದನ್ನ, ಗುಣವಿದ್ದಾಗ ಮಾಡಿ ಅದನ್ನು ಪಡ್ಕೋಬೇಕದು, ನೆನವಿದ್ದಾಗ ಸೇವಾ ಮಾಡ್ಬೇಕು. ಅವು ಮೂರು ತ್ರಿಕರಣ ಪೂರ್ವಕವಾಗಿ ಯಾರು ಮಾಡ್ತಾರ ಅವ್ರ ಪುಣ್ಯದ ಗಂಟು ಹೆಚ್ಚಾಕು ಅಂತ ಹೋಗ್ತದೆ.
ನಿನಗೆ ತಟ್ಲಿಲ್ಲ ಅಂದ್ರೂ ನಿನ್ ಮಕ್ಕಳಿಗಿರೋದು ಬಂದ್ ತಟ್ತದ. ನಿನಗ್ ತಟ್ಲಿಕ್ಕಿಲ್ಲ, ನಿನ್ ಮಕ್ಕಳಿಗಿರೋದು ಬಂದ್ ತಟ್ತದ. ಅದಕ್ಕಾಗಿ ಎಷ್ಟು ಸಾಧ್ಯ ಆಕತಿ ಅಷ್ಟು ಧರ್ಮದಕ್ಕಾಗಿ, ಪುಣ್ಯದ ಕೆಲಸಕ್ಕಾಗಿ ನಾವು ಅಣಿ ಆಗ್ಬೇಕು. ಇಲ್ಲ ಅಂತಂದ್ರ ಬದುಕು ಬಹಳ ದುಸ್ತರ ಆಗ್ತದ, ಬಹಳ ಕಳ್ಕೊಂಡ್ಬಿಡ್ತೇವೆ. ಅರ್ಧದಕ್ಕಿಂತ ಹೆಚ್ಚು ಆಯುಷ್ಯ ಹೋದವ್ರು ಒಂದ್ಸಲ ಕುಂತು ವಿಚಾರ ಮಾಡ್ರಿ, ನಾವು ಏನ್ ಕೊಟ್ಟವ್ರನ್ನ ಹೆಂಗ್ ನೆನ್ಸೇವಿ? ಭೂಮಿ ಕೊಟ್ಟವ್ರ ನೆನ್ಸಿರಿ, ಸೀಮಿ ಕೊಟ್ಟವ್ರ ನೆನ್ಸಿರಿ, ಉಣ್ಣಾಕ್ ತಿನ್ನಾಕ್ ಕೊಟ್ಟವ್ರ ನೆನ್ಸಿರಿ, ಗಾಳಿ ಕೊಟ್ಟವ್ರ ನೆನ್ಸಿರೇನು? ವಿಚಾರ ಮಾಡ್ರಿ. ಅವ ದಾನ ಅಂತ ಕೊಟ್ಟ ನಮ್ಗೆ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿಯೂ ನಿಮ್ಮ ದಾನ, ಇಷ್ಟೆಲ್ಲ ಕೊಟ್ಟಾನಲ್ಲ. ಒಂದ್ಸಲಾರ ಕುಂತ್ಕೊಂಡು ನಿರ್ಮಲವಾಗಿರ್ತಕ್ಕಂಥ ಚಿತ್ತದಿಂದ ಅವನ್ ನೆನಪು ಮಾಡ್ಕೊಂಡ್ರೆ ಸಾಕು, ನಾವು ಮಾಡಿರ್ತಕ್ಕಂಥ ಕರ್ಮಗಳು ಪುಡಿ ಪುಡಿ ಆಗಿ ಹೊಕ್ಕಾವ, ಹೊರಪುಳಿಸಿ ಹೊಕ್ಕಾವ ಅಂತ ಕುಂತಾಗ ನಿಂತಾಗ ನಡೆಯುವಾಗ ನೆನ್ಸೋದು. ಏನಂತ ಹೇಳ್ತಾರ? ಚಾಲ್ತಾ ಬೋಲ್ತಾ ದಂಧಾ ಕರಿತಾ ಖಾತಾ ಜೇವಿತ ಸುಖಿ ಹೋತಾ ನಾನಾ ಭೋಗ ಉಪಭೋಗಿತ ನಾಮ ವಿಸ್ರೋನ್ನೈ. ಅದಾವ ಕಾಲದಲ್ಲೂ ಕೂಡ ಅವನು ಸ್ಮರಣೆ ಮಾಡ್ಕೋಂತ ಇದ್ವಿ ಅಂತಂದ್ರ ಏನ್ ಕರ್ಮಗಳು ಬಂದ ಅಂಟ್ಕೊಳ್ತಾವಲ್ಲ ಅವು ತನ್ನಿಂದ ತಾನ ಕರಿಗೆ ಹೊಕ್ಕವಂತ. ಉತ್ತರ ರಾಮಾಯಣದೊಳಗೆ ಒಂದು ಪ್ರಸಂಗ ಬರ್ತದೆ. ಹೆಂಗ್ ಕರ್ಮ ಸುಡ್ತಾವು ಅಥವಾ ನಮಗ ಬಂದು ಬೀಳುವಂತದ್ದು ಹೆಂಗ್ ಹಾರಿ ಹೊಕ್ಕಾವು ಅನ್ನೋದ್ರ ಬಗ್ಗೆ ಅದ್ರಾಗ ಉದಾಹರಣೆ ಕೊಡ್ತಾರೆ. ಗುರು ಶಿಷ್ಯರು ಒಂದು ಗಿಡದ ಕೆಳಗೆ ಕುಂತಿದ್ರು. ಶಿಷ್ಯ ಕೇಳ್ತಾನ, ನಮ್ಮ ಮ್ಯಾಗ ಬಂದು ಬೀಳುವಂತ ಕರ್ಮಗಳು ಹೆಂಗ್ ಹಾರಿ ಹೊಕ್ಕಾವು, ನನಗೆ ಉದಾಹರಣೆ ಹೇಳ್ರಿ. ಅಲ್ಲಿ ಇಲ್ಲಿ ಹೋಗುದು ಬ್ಯಾಡ ತಮ್ಮ, ಈ ಗಿಡದ ಟೊಂಗಿ ಮ್ಯಾಗ ಒಂದ್ ಕಾಗಿ ಬಂದು ಕುಂತೈತೆ ಅಂತ ತಿಳ್ಕೊ, ಅದು ನಿನ್ನ ಮ್ಯಾಗ ಹೊಲಸು ಮಾಡಾಕತ್ತೈತೆ ಅಂತ ತಿಳ್ಕೊ, ಏನ್ ಮಾಡ್ತೀಯ ಅಂತ ಕೇಳಿದ್ರು. ಶಾಂತ ಚಪ್ಪಾಳೆ ಹೊಡಿತೇನ್ರಿ, ಇಲ್ಲ ಕೈಲಿ ಅದನ್ನ ಓಡಿಸ್ತೇನಿ, ಅವೆರಡೂ ಆಗ್ಲಿಲ್ಲ ನಾನ ಇಲ್ಲಿಂದ ಎದ್ದ ಆ ಕಡೆ ಹೋಗ್ತೇನೆ ಅಂತ. ಅವಾಗ ಗುರುಗಳು ಹೇಳಿದ್ರು, ಶಾಂತ ಏನ್ ಓಡಿಸ್ತೀಯಲ್ಲ ಅದನ್ನ ಭಜನ ಅಂತ ಕರೀತಾರ. ಅದ್ ಮಾಡಕ್ಕಾಗ್ಲಿಲ್ಲ ಅಂದ್ರ ಎದ್ದು ಹೊಕ್ಕೇನೆ ಅಂತೆಲ್ಲ ಅದನ್ನ ಪಾದಯಾತ್ರೆ ಅಂತ ಕರೀತಾರ. ಕರ್ಮಗಳನ್ನು ಕಳ್ಕೊಬೇಕಂದ್ರ ಪಾದಯಾತ್ರೆ ಮಾಡಿ ಕಳ್ಕೊತಾರ. ಇನ್ನೂ ಅಲ್ಲೇ ನಮಗ ಮಾಡಕ್ ಆಗುದಿಲ್ಲಪ್ಪ ಅಂದ್ರೆ ಕುಂತಲ್ಲೇ ನಾಮಸ್ಮರಣೆ ಮಾಡಿ ಅದನ್ನ ಕಳ್ಕೊಳಕ್ ಸಾಧ್ಯ ಆಗ್ತದೆ.
ಇಲ್ಲ ಅಂದ್ರೆ ಆಗೋದಿಲ್ಲ. ಬಹಳ ಕಷ್ಟ ಐತಿ, ಬಹಳ ಕಠಿಣ ಐತಿ. ನಮಗದ್ರದ ವಿಚಾರನ ಗೊತ್ತಾಗಲಂಗ ಮಾಯೆ ನಮ್ಮನ್ನು ಕವಿತೈತಿ, ನಮಗ್ ಮುಸುಕ್ ಹಾಕ್ತದ. ಹೆಂಗ್ ಮುಸುಕ್ ಹಾಕ್ತದ ಅಂದ್ರ ಹತ್ತು ದಿಕ್ಕಿನಿಂದ ಬಂದು ಮುಸುಕ್ ಹಾಕ್ತದ. ಹಂಗ ಮುಸುಕ್ ಹಾಕಿದಾಗ ನಮ್ಗೆ ಯಾವುದು ಏನೂ ಗೊತ್ತಾಗುದಿಲ್ಲ. ಯಾರು ನಮ್ಮನ್ನ ಉಣ್ಸ್ಯಾರ, ತಿನ್ಸ್ಯಾರ, ಬೆಳೆಸ್ಯಾರ, ಆಪತ್ ಕಾಲದೊಳಗ ಯಾರು ಬಂದ್ ನಮಗ್ ನಿಂತಾರ, ಅದ್ ಯಾವುದು ಕೂಡ ನಮಗ್ ನೆನಪಿಗೆ ಆಗೋದಿಲ್ಲ. ಯಾಕಂದ್ರ ಅದು ರೌದಿ ಕತಿ ಇದ್ದಂಗಂತ. ಒಂದು ಬಿರುಗಾಳಿ ಬಿಡ್ತು, ಕಣದಾಗಿದ್ದಂತ ಒಂದು ರೌದಿ ಹಂಗ ಹಾರಕ್ ಚಲೋ ಮಾಡ್ತ ಆಕಾಶದ ಕಡೆ. ಹಾರ್ತ ಹಾರ್ತ ಮ್ಯಾಲೆ ಹಾರ್ತು, ಮೋಡಗಳ ಮ್ಯಾಲೆ ಹಾರಕ್ ಚಲೋ ಮಾಡ್ತು. ಮೋಡಂತೂ ಭೂಮಿಯಿಂದ ಇಲ್ಲಿ ಮಠ ಬಂದಿರಿ, ನಾವು ನೀವು ಸ್ನೇಹಿತರಾಗೋನು, ಇಲ್ಲೇ ಇರ್ರಿ ಅಂತ ಹೇಳ್ತದ ಮೋಡ. ರೌದಿ ಅಂತೂ ಎಹೆ ನಮ್ಕಿನ್ ಕೆಳಗಿನ ಯಾರು ಕುಟ ನಾವು ಗೆಳತನ ಮಾಡಂಗಿಲ್ಲ ಅಂತ ಮ್ಯಾಗ ಹಾರ್ತಲ್ಲ. ಹಂಗ ಮ್ಯಾಗ ಹೊಂಟು. ಮೋಡಂತೂ ಅಲ್ಲ, ನೀವು ಯಾರಿಂದ ಮ್ಯಾಗ ಬಂದಿರಿ ಅವ್ರನ್ನಾರ ನೆನಪು ಮಾಡ್ಕೊಡ್ರಿ ಅಂತದು. ಏಹೇ ನಾವ್ ಯಾರಿಂದನೂ ಮ್ಯಾಲ್ ಬಂದಿಲ್ಲ, ಸ್ವಯಂ ಮ್ಯಾಗ ಬಂದೇವ್ ನಾವು ಅಂತ. ಗಾಳಿ ಕಡಿಮೆ ಆತು, ರೌದಿ ಹಗರ್ಕ ಕೆಳಗೆ ಇಳ್ಯಾಕತ್ತು, ಮೋಡಕ್ ಬಂತು, ಮೋಡದಿಂದ ಕೆಳಗೆ ಇಳ್ಯಾಕತ್ತು. ಮೋಡಂತೂ ಇರ್ರಿ ಮತ್ತ ಇರ್ಬೇಕಂತ ನೀರಿಸಿ ಕೊಡವಲ್ದಂತ, ನಾನು ಇರ್ಬೇಕಂತ ನೀರಿಸಿ ಕೊಡವಲ್ದು. ಹಿಂಗ ಕೆಳಗೆ ಇಳಿದು ಇಳಿದು ಬಂದು ತಿಪ್ಪಿ ಮ್ಯಾಗ ಬಿತ್ತು. ಏರ್ದಾಗ ಹಂಗ ಇರ್ಬೇಕು ಮನುಷ್ಯ, ಇಳ್ದಾಗೂ ಹಂಗ ಇರ್ಬೇಕು. ಯಾವಾಗ ಏರ್ದಾಗ ಏರಿಸಿದವ್ರನ್ನ ಯಾರು ಮರಿತಾರ ಅವ್ರಿಗೆ ಅಂಟ್ಕೊಳಕ್ ಚಲೋ ಆಗ್ತದ. ಎಷ್ಟು ಮಂದಿ ಶಂಕರೇಂದ್ರಪ್ಪ ಆಶೀರ್ವಾದ ಮಾಡ್ಯಾನ. ನಮಗ ಬೈಗಳ ಅಂತ ಅನಿಸ್ತಿದ್ವು ಅವ್ರ ಅನ್ನುವಾಗ, ಏನ್ ಬೈತಾನೋ ಮಾರ ಇವ ಅಜ್ಜ ಅಂತ ಹೇಳಿ ತಿಳ್ಕೊಂಡು ಅನ್ಕೊಂತ ಹೋಗ್ತಿದ್ವು. ಎಷ್ಟೋ ಮಂದಿ ಮಠದ ಮುಂದೂ ಹಾಯ್ತಿದ್ದಿಲ್ಲ, ಆ ಮಾತು ಬೇರೆ. ಹಿಂದ ಆಶೆ ಹೋಗೋರು, ಆ ಕಡೆ ಆಶೆ ಹೋಗೋರು. ಅವು ಬೈದಿದ್ವೆಲ್ಲ ಎಷ್ಟು ವರಾಗಿ ಜನರಿಗೆ ಪರಿವರ್ತನೆ ಆಗ್ಯಾವ ಅಂದ್ರೆ, ಪ್ರತಿಯೊಂದು ಶಬ್ದನು, ಅವು ಬೈದಂತ ಪ್ರತಿ ಶಬ್ದನೂ ಕೂಡ ಅದು ವರ ಆಗಿತ್ತು. ಈಗ ನಮ್ಮ ಅಜ್ಜನು ಹಂಗ ಬೈತಿರ್ತಾನ, ಅವು ವರ. ನಾವು ಅವು ಎದುರಿಗೆದುರು ಇದ್ದಾಗ ಬಹಳ ಬಿರುಸು ಅನಿಸ್ತಾವ. ಹೃದಯ ಮಾತ್ರ ಅವ್ರದ್ದು ಬೆಣ್ಣೆ ಹಂಗೈತೆ ಅನ್ನೋದನ್ನ ನಾನು ಮರೆಯೋದಿಲ್ಲ. ಬೆಣ್ಣೆ ಅಂತ ಹೃದಯ. ಮಾತು ಯಾಕೆ ಬಿರುಸಿರ್ತಾವಂತಂದ್ರ ಹತ್ರ ಬಹಳ ಮಂದಿ ಬರಬಾರದು ಅಂತ. ಯೋಗಿಗೆ, ಧ್ಯಾನಿಗೆ, ಶ್ರೋತ್ರಿಯ ಬ್ರಹ್ಮನಿಷ್ಠನಿಗೆ ಬಹಳ ಮಂದಿನ ಒಳಗ್ ತಮ್ಮ ಒಳಗ್ ತಗೊಳ್ಳೋದಿಲ್ಲ ಅವ್ರು, ಸಮೀಪ ತಗೊಳ್ಳೋದಿಲ್ಲ. ಎದ್ರ ಸಲುವಾಗಿ ಅಂತಂದ್ರ ನಿಮ್ ಜಂಜಾಟ ಅದಾವಲ್ಲ, ತಂದ್ ಅವ್ರಿಗೆ ಹಾಕ್ತೀರ ಅನ್ನೋ ಸಲುವಾಗಿ. ಇವತ್ತು ಅಲ್ಲೇ ಇರಲಿ, ನಾವು ಆಟ್ರ ಪುತ್ತೇಕ ತೆಲ್ನೋವು ಬಂತ ಅಷ್ಟ ಮಟ್ಟಕ್ಕೆ ಹೋಗೋರ್ ನಾವು. ಈ ತೆಲ್ನೋವು ಬಂದವ್ರು ಸೀದಾ ಮೆಡಿಕಲ್ ಶಾಪ್ಗೆ ಹೋಗ್ತಾರ, ಡಾಕ್ಟರ್ ಹತ್ರ ಹೋಗುದಿಲ್ಲ. ತೆಲಿಯೊಂದು ಒಂದು ಗುಳಿಗೆ ಕೊಡ್ರಿ ಅಂತ ಹೋಗಿ ಕೇಳು, ತೆಲಿಯೊಂದು ಅಷ್ಟ ತಗೊಂಡು ಹೋಗೋರು ನಾವು. ಈ ತಲಿ ಹ್ಯಾಂಗ್ ಉಳಿಸ್ಕೋಬೇಕು? ಸತ್ ಮ್ಯಾಗು ಈ ತಲಿ ಉಳಿಬೇಕು ಅಂತಂದ್ರ ಅವನ್ ಪಾದಕ್ಕೆ ಹೋಗ್ಬೇಕು. ಸತ್ ಮ್ಯಾಲೂ ನಾನು ಬದುಕ್ಬೇಕಲ್ಲ, ಅವನ್ ಪಾದಕ್ಕೆ ಹೋಗ್ಬೇಕು. ಏನೇನು ಉಳಿಯುದಿಲ್ಲ, ನಿರಾಳರಾಗ್ರಿ. ಅವ್ರ ಹಂಗ ಜೀವನ ಮಾಡಿ ಹೋಗ್ಯಾರ. ಕಲಿಯೋದ್ರೊಳಗೆ ಏನ್ರ ಐತಿನಂತ ವಿಚಾರ ಮಾಡಿದ್ರೆ ಶಂಕರೇಂದ್ರಪ್ಪ ಅವ್ರು ಎಂದೂ ಕೂಡ ಸಾಲಿ ಮೆಟ್ಲ ಹತ್ತವ್ರಲ್ಲ. ಆದ್ರ ಯಾವ ತತ್ವಜ್ಞಾನಿಗೂ ಕೂಡ ಅವ್ರು ಕಡಿಮೆ ಇಲ್ಲ, ಯಾವ ತತ್ವಜ್ಞಾನಿಗೂ ಅವ್ರು ಕಡಿಮೆ ಇಲ್ಲ. ನಾನು ಸಾಕ್ರೆಟಿಸ್ ಓದ್ತಾ ಇದ್ದೆ, ಓದುವಾಗ ಶಂಕರೇಂದ್ರಪ್ಪನ ನೆನಪಾತು. ಆ ಸಾಕ್ರೆಟಿಸ್ನ ಹೆಂಡತಿ ಎಷ್ಟು ಬಿಗಿ ಇದ್ಲ ಅಂತಂದ್ರ ಪ್ರತಿ ಮಾತು ಆಕಿ ಬಿರುಸಿದ್ದು. ಎಷ್ಟು ಬಿರುಸು ಮಾತಾಡ್ತಿದ್ಲ ಅಂದ್ರ ಸಾಕ್ರೆಟಿಸ್ ಅಷ್ಟು ಸಮಾಧಾನ ಆಗಿ ಉಳಿತಿದ್ದ. ಇಬ್ಬರು ಹುಡುಗರು ಸಾಕ್ರೆಟಿಸ್ನ ಹತ್ರ ಹೋದ್ರಂತ, ಏನ್ರಿ ನಿಮ್ ಹೆಂಡತಿ ಇಷ್ಟು ಬೈತಾಳ, ನೀವು ಇಷ್ಟು ಸಮಾಧಾನ ಹೆಂಗದಿರಿ? ಇಲ್ರಿ, ಆಕಿನ ನನ್ನ ಗುರುದನ್ ಮಾಡ್ದಕ್ಕೆ ಅಂತ ಹೇಳಿ ತಿಳ್ಕೊಂಡಂತಿದ್ ನನ್ ಸಾಕ್ರೆಟಿಸ್. ಅಷ್ಟು ಬೈತಾಳಂತ ನಾನು ಸಮಾಧಾನ ಆಗಿ ಉಳ್ದೇನಿ, ಆಕೆ ನನ್ನ ಗುರುವಿನ ಮಾಡ್ದಕ್ಕೆ ಅಂತ ಹೇಳಿ ಅಂತಿದ್ ನನ್ನ ಸಾಕ್ರೆಟಿಸ್. ಅದರ ಅರ್ಥ ಆ ಕಾಲಘಟ್ಟದಲ್ಲಿ ಅವ ಬದುಕದಾಗ ಬೆರಳೆಣಿಕೆ ಎಷ್ಟು ಜನ ನಾವು ಹೋಗಿ ಕೂಡ್ತಾ ಇದ್ವಿ. ಇವತ್ತು ಅವ್ರಿಲ್ಲ. ಇಡೀ ಊರ್ ಪೂರ ಅವನ ಮಠಕ್ಕೆ ಬಂದು ಕುಂಡ್ರಾಕತ್ತೈತೆ ಅಂದ್ರ ಜ್ಞಾನಿ ಹೋದ ಮೇಲೆ ಅವನ ಬೆಲೆ ತಿಳಿತೈತೆ ಅನ್ನೋದಕ್ಕ ಈ ವೇದಿಕೆನ ಕಾರಣ. ಇದ್ದಾಗ ಬಿರುಸಕ್ಕವ ಅಂತ ಹೇಳಿ ತಿಳ್ಕೊಂಡು ಏನ್ ರಂದ್ಗಿಂದಾರ ಅಂತ ಹೆದರೋದು ಎದಕ್ಕೆ ಜನ, ಪ್ರಾಪಂಚಿಕರು ಎದಕ್ಕೆ ಹೆದರ್ತಿದ್ದು? ಅನ್ನೋ ಕೈಲಿ ಏನ್ ರಂದ್ಗಿಂದಂದ್ರೆ ಏನ್ ಮಾಡೋದು? ಹಂಗ ಹೋಗಿನೂ ಹೋಗ್ಯಾವ ಬಾಳ್ ಮಂದಿ. ಯಾವನೊಬ್ಬ ಕರೆಂಟಿನ ಬಿಲ್ ಕೇಳಿದ್ನಂತ, ಏ ಬಿಲ್ ಕಟ್ಟೋ ಅಂದ್ರ, ಯಪ್ಪ ರೊಕ್ಕ ಇಲ್ರಿ ಮನ್ಯಾಗ. ಹೌದಾ, ಇಲ್ದಂಗ ಅಲ್ಲಿ ಬಿಡ ಅಂದ್ಬಿಟ್ ನಾನು. ಮುಗ್ದ ಹೋತ ಅವನ್ ಮನಿ. ಹಿಂಗ ಹೆದರಿ ಅಜ್ಜನ ಹತ್ರ ಹೊಕ್ಕಿರ್ಲಿಲ್ಲ. ಸಮೀಪ ಅವನು ಕೂಡ ಬರಿಸಿಕೊಡ್ಲಿಲ್ಲ. ಯಾರ ಅವನ ಅಂತಃಕರಣವನ್ನು ಮುಟ್ಟ್ಯಾರ ಅವ್ರ ಪ್ರತಿಯೊಬ್ಬರು ಕೂಡ ಮೋಕ್ಷಕ್ಕ ಅರ್ಹರಾಗ್ಯಾರ, ಪುಣ್ಯದ ಗಂಟ ಕಟ್ಕೊಂಡಾರ. ಅದಕ್ಕೆ ಜ್ಞಾನಿಗಳು ಇದ್ದಾಗ, ಅವ್ರು ಬದುಕಿದಾಗ ಪುಣ್ಯ ಅವ್ರ ಪಾದದೊಳಗಿರ್ತದ. ಹಣಿ ಹಚ್ಚಬೇಕು, ಬರೀ ಹಣಿ ಹಚ್ಚಿದ್ರು ಕೆಲಸ ಆಗುದಿಲ್ಲ ಅವ್ರ ಪಾದಕ್ಕ. ಹಣಿನ ಹಣದ ಹಚ್ಬೇಕು ಕೊಟ್ಟು. ಅವ್ರೆರಡು ಹೆಬ್ಬೆರಳು ಏನದಾವಲ್ಲ ಅವ್ರದ ನಿಲುಕ್ಬಾರ್ದು ಅಂತ ಹೇಳಿ ತಿಳ್ಕೊಂಡು ಅದಕ್ಕೊಂದ್ ಏನ ಬಡ್ದಿರ್ತಾರ, ಮತ್ ಹಿಂಗ ಅದಕ್ಕೆ ಹಾಕೊಂಡಿರ್ತಾರ ನೋಡ್ರಿ. ಇಲ್ಲ ಹಣಿ ಅದಕ್ಕೆ ಹತ್ತಬಾರ್ದಂತ ಅವು ಚುಚ್ಚುತ್ತಿರ್ತಾವ ನಮಗ.
ನಾವು ಕಾಯ್ಕೊಂತ ಕುಂತಿರ್ಬೇಕು. ಯಾವಾಗ ಅವ್ರು ಅವಾಗೇ ಬಿಡ್ತಾರ, ಗಪ್ ನಾವ್ ಆ ಪದ ಹಿಡ್ಕೋಬೇಕು. ಅಲ್ಲಿ ನಮಗ್ ಸಿಗ್ತದ ಪುಣ್ಯ. ತಿಳಿತನ್ರಿ? ಅವ್ರ ಅಷ್ಟು ತಪಸ್ಸಿನ ಫಲ ಅಂತಃಕರಣದಾಗಿರ್ತದ. ಒಂದ್ ಮಾತು ಅವ್ರ ಅಂತಃಕರಣದಿಂದ ಅಂದ್ರ ಅದು ಅಸಾಧ್ಯತೋ ಸಾಧ್ಯ ಕರೀತಾರ. ಯಾವುದೇ ಈ ಜಗತ್ನ್ಯಾಗ ಅಸಾಧ್ಯ ಐತೆ ಅಲ್ಲ, ಗುರು ಮಾತ್ರ ಅದನ್ನು ಸಾಧ್ಯ ಮಾಡಿ ತೋರಿಸ್ತಾನೆ. वक्त से पहले तकदीर से ज्यादा न किसी को मिला है न मिलेगा, लेकिन गुरु चाहे तो सब कुछ मिल जाएगा. वक्त से पहले, ಕಾಲಕ್ಕಿಂತ ಮೊದಲು, ಹಣೆ ಬರಕ್ಕಿಂತ ಹೆಚ್ಚು ಯಾರಿಗೆ ಸಿಕ್ಕಿಲ್ಲ, ಸಿಗಾಕ್ ಸಾಧ್ಯ ಇಲ್ಲ. ಆದ್ರೆ ಗುರು ಮನಸ್ಸು ಮಾಡಿದ್ನಂದ್ರೆ ಅದನ್ನ ಉಲ್ಟಾ ಪಲ್ಟಾ ಮಾಡಿ ತೋರಿಸ್ತಾನೆ, ಬದಲಾವಣೆ ಮಾಡಿ ತೋರಿಸ್ತಾನೆ. ರಾಜ ಇದ್ದವನ್ನ ರಂಕಾಗಿ ಹೋಗ್ಯಾರ, ರಂಕ್ ಇದ್ದವನ್ನ ರಾಜನ್ ಮಾಡಿ ತೋರ್ಸ್ಯಾನ ಗುರು. ಹೀಗಾಗಿ ಗುರುವಿನಿಂದಲೇ ಭಕ್ತಿ, ಗುರುವಿನಿಂದಲೇ ಮುಕ್ತಿ, ಗುರುವಿನಿಂದ ಸಹಜ ಪರಮೇಶ್ವರ ಪ್ರಾಪ್ತಿ. ಪುಣ್ಯ ಗಳಿಸ್ಕೊಳ್ರಿ, ಇದ್ದಾಗ ಕರೆದ್ ದಾನ ಮಾಡ್ರಿ, ಮೈ ಮುರಿದು ದುಡೀರಿ, ಹೊಟ್ಟೆ ತುಂಬ ಹೊಡೀರಿ. ಪುಣ್ಯದ ಹಾದಿ ಅಂತ ಏನು ಮಹಾತ್ಮರು ಹೇಳ್ತಾರ ಆ ದಾರಿ ಹಿಡ್ಕೊಂಡು ಹೋಗ್ರಿ ಅಂತ ಹೇಳಿ 12 ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.